50 ಹಣ್ಣುಗಳ ಹೆಸರುಗಳು. 50 fruits names. Apple ಸೇಬು, ಅವಕಾಡೊ ಬೆಣ್ಣೆಹಣ್ಣು, ಚಿಕ್ಕು ಸಪೋಟ ಹಣ್ಣು, ಬನಾನಾ ಬಾಳೆಹಣ್ಣು, ಬ್ಲ್ಯಾಕ್ಬೆರ್ರಿ ರೇಷ್ಮೆ ಹಣ್ಣು, ಬ್ಲ್ಯಾಕ್ ಕರೆಂಟ್ ಕಪ್ಪು ಮಲ್ಬೆರಿ ಹಣ್ಣು, ಬ್ಲೂಬೆರ್ರಿ ಬೆರ್ರಿ ಹಣ್ಣು, ಕ್ಯಾಶ್ಯೂ ಆಪಲ್ ಗೋಡಂಬಿ ಹಣ್ಣು, ಕೊಕೊನಟ್ ತೆಂಗಿನಕಾಯಿ, ಕ್ರ್ಯಾನ್ಬೆರ್ರಿ ಕರುಂಡ ಹಣ್ಣು, ಕಸ್ಟರ್ಡ್ ಆಪಲ್ ಸೀತಾಫಲ, ಡ್ಯಾಮ್ಸನ್ ನೀಲಿ ಪ್ಲಮ್ ಹಣ್ಣು, ಡೇಟ್ಸ್ ಖರ್ಜೂರ, ಡ್ರ್ಯಾಗನ್ ಫ್ರೂಟ್ ಡ್ರ್ಯಾಗನ್ ಹಣ್ಣು, ಫಿಗ್ ಅಂಜೂರ, ರೆಡ್ ಗೂಸ್ಬೆರ್ರಿ ನೆಲ್ಲಿಕಾಯಿ, ಗ್ರೇಪ್ಸ್ ದ್ರಾಕ್ಷಿ, ಗ್ರೇಪ್ ಫ್ರೂಟ್ ಚಕ್ಕೋತ ಹಣ್ಣು, ಗಾವಾ ಪೇರಲೆ, ಜಾಕ್ ಫ್ರೂಟ್ ಹಲಸಿನ ಹಣ್ಣು, ಕದಂಬ ಫ್ರೂಟ್ ಕದಂಬ ಹಣ್ಣು, ಕಿವಾನೋ ಫ್ರೂಟ್ ಕಿವಾನೋ ಹಣ್ಣು, ಕಿವಿ ಫ್ರೂಟ್ ಕಿವಿ ಹಣ್ಣು, ಲೆಮನ್ ನಿಂಬೆಹಣ್ಣು, ಲೀಚಿ ಲೀಚಿ ಹಣ್ಣು, ಲಾಕ್ವ್ಯಾಟ್ ಲೋಕ್ವಾಟ್, ಮ್ಯಾಂಗೋ ಮಾವಿನ ಹಣ್ಣು, ಮಾಂಕ್ ಫ್ರೂಟ್ ಸನ್ಯಾಸಿ ಹಣ್ಣು, ಮಲ್ಬೆರಿ ಮಲ್ಬೆರಿ, ಮಸ್ಕ್ ಮೆಲನ್ ಕಸ್ತೂರಿ ಹಣ್ಣು, ಒಲೈವ್ ಫ್ರೂಟ್ ಆಲಿವ್ ಹಣ್ಣು, ಆರೆಂಜ್ ಕಿತ್ತಳೆ ಹಣ್ಣು, ಪಾಮ್ ಫ್ರೂಟ್ ತಾಳೆ ಹಣ್ಣು, papaya papaya, peach peach, pear pear, persimmon ಹಣ್ಣು, ಪೈನ್ ಆಪಲ್ ಅನಾನಸ್ ಹಣ್ಣು, ಪ್ಲಮ್ ಪ್ಲಮ್, ಪೊಮೊಗ್ರನೇಟ್ ದಾಳಿಂಬೆ ಹಣ್ಣು, ರಾಸ್ಪ್ಬೆರಿ ರಾಸ್ಪ್ಬೆರಿ ಹಣ್ಣು, ಸೋರ್ಸೋಪ್ ರಾಮಫಲ, ಸ್ಟಾರ್ ಫ್ರೂಟ್ ನಕ್ಷತ್ರ ಹಣ್ಣು, ಸ್ಟ್ರಾಬೆರಿ ಸ್ಟ್ರಾಬೆರಿ, ಸ್ವೀಟ್ ಲೈಮ್ ಮೂಸಂಬಿ, ಟ್ಯಾಮರಿಂಡ್ ಹುಣಸೆಹಣ್ಣು, ವಾಟರ್ ಚೆಸ್ಟ್ನಟ್ ಸಿಂಗಾಡ, ವಾಟರ್ ಮೆಲನ್ ಕಲ್ಲಂಗಡಿ, ವುಡ್ ಆಪಲ್ ಬೇಲದ ಹಣ್ಣು, ಮಂಗುಸ್ತಾನ್ ಮಂಗುಸ್ತಾನ್.